ಕೊಟ್ಟು ಬಾಂಡನ್ನು ಯಾವುದೇ ಜನಾಂಗಕ್ಕೆ ಕೊಡಲಿಲ್ಲ, ಜಾತಿಗೆ ಕೊಡಲಿಲ್ಲ, ಎಲ್ಲರಿಗೂ ಸೇರುವಂಥ ಒಂದು ಕಾರ್ಯಕ್ರಮನ ಕೊಟ್ಟರು. ಇವತ್ತು ಆಲ್ರೆಡಿ ಅವ್ರು ಕೊಟ್ಟಂಥ ಬಾಂಡ್ಗಳು ಮೆಚ್ಯೂರ್ ಆಗ್ತಾ ಇದ್ದಾವೆ. ಇವತ್ತು ಹದಿನೆಂಟು ಸ ಒಂದು ಲಕ್ಷ ರೂಪಾಯಿಯನ್ನ ಇವತ್ತು ಹೆಣ್ಮಕ್ಳು ತಗೊಳ್ತಾ ಇದ್ದಾರೆ. ಇವು ಇಂಥ ಒಂದು ಹಲವಾರು ಕಾರ್ಯಕ್ರಮ ಕೊಡಬೇಕಾದ್ರೆ ಎಲ್ಲಿಂದ ದುಡ್ಡು ಮೊಬಿಲೈಸ್ ಆಗ್ತದೆ, ಅದನ್ನು ಯಾವುದಕ್ಕೆ ಸದ್ಬಳಕೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡಿ ಕೊಟ್ಟಂಥ ಯಡಿಯೂರಪ್ಪನವರು ಹಲವಾರು ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮಗಳಿವೆಲ್ಲ. ಇವತ್ತು ಅಕ್ಕಿ ಕೊಡ್ತೀನಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಸುಳ್ಳು ಭರವಸೆಯನ್ನು ಕೊಟ್ಟರು. ಕೇಂದ್ರದಿಂದ ಐದು ಕೆ ಜಿ ಅಕ್ಕಿ ಕೊಡ್ತಾವ್ರೆ, ಮತ್ತೆ ಇವ್ರ ಕೈಲಿ ಐದು ಕೆ ಜಿ ಅಕ್ಕಿಯನ್ನು ಕೂಡ ಸಹ ಕೊಡೋಕ್ಕಾಗಲಿಲ್ಲ ಇವ್ರ ಕೈಲಿ. ಅದನ್ನು ಎಲ್ಲಿಂದ ತಂದು ಕೊಡ್ತೀವಿ, ಏನು ಮಾಡ್ತೀವಿ, ಏನು ಹೇಳಿದ್ರೆ ನಾವು ಐದು ಕೆ ಹತ್ತು ಕೆ ಜಿ ಅಕ್ಕಿ ಕಕ್ಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರು. ಆದರೆ ಅವ್ರ ಕೈಲಿ ಐದು ಕೆ ಜಿ ಅಕ್ಕಿನೂ ಕೊಡೋಕ್ಕಾಗಿಲ್ಲ. ಹಣ ಕೊಡ್ತೀವಿ ಅಂತ ಹೇಳಿದ್ರು. ಹಣ ಕೊಡ್ತೀವಿ ಅಂತ ಹೇಳಿ ಅದನ್ನು ಅವ್ರ ಅಕೌಂಟ್ಗೆ ದುಡ್ಡು ಹಾಕ್ತೀರಾ, ಒಂದು ಯಾರೋ ಒಂದು ಹತ್ತು ಪರ್ಸೆಂಟ್ ಹಾಕಿ ಮಿಕ್ಕಿದ ತೊಂಬತ್ತು ಪರ್ಸೆಂಟ್ ಇವರ ನುಂಗಿ ನೀರು ಕುಡ್ದಂಥ ಒಂದು ದಾಖಲೆಗಳು, ಇತಿಹಾಸಗಳಿದೆ. ಅದಲ್ಲದೆ ಬಸ್ ಫ್ರೀ ಅಂತ ಹೇಳಿದ್ರು. ಇವತ್ತು ಬಸ್ಗಳನ್ನು ನೋಡ್ತಾ ಇದ್ದೀವಿ ಮನೆಗಳಲ್ಲಿ, ಎಲ್ಲ ಬಸ್ಸಲ್ಲೂ ಹೆಣ್ಮಕ್ಳಿಗೆ ಫ್ರೀ ಅಂತ ಮಾಡಿದ್ರು. ಇವತ್ತು ಬಸ್ಸನ್ನು ಆರ ರಿಪೇರಿಗೆಲ್ಲ ಸ್ಟಾಫ್ನಲ್ಲಿ ಸಂಬಳ ಕೊಡೋಕ್ಕೆ ಇವತ್ತು ದುಡ್ಡು ಇಲ್ದಿರ ಅಧೋಗತಿಗೆ ಬಂದಿದೆ. ಇವತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು ಸಾವಿರಾರು ಕೋಟಿ ಲಾಸ್ ಆಗಿದೆ. ಇವತ್ತು ಬೇರೆ ಆರ್ ಬಿ ಐಯಿಂದ ಇವ್ರಿಗೆ ಸಾಲ ಕೂಡ ಕೊಡ್ತಾ ಇಲ್ಲ. ಇಂಥ ಪರಿಸ್ಥಿತಿ ಅವರಾಗಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದಾದ ನಂತರ ಈ ಸಿದ್ದರಾಮಯ್ಯನವರು ಮತ್ತೆ ಒಂದಷ್ಟು ಕಾಮಗಾರಿಗಳನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ಯಾವುದೇ ಕಾಮಗಾರಿ, ಹೊಸ ಕಾಮಗಾರಿಗಳು ಉದ್ಘಾಟನೆ ಮಾಡಲೇ ಇಲ್ಲ ಇವರು. ಬರೀ ಪುಳ್ಳು ಭರವಸೆಗಳನ್ನೇ. ನಮ್ಮ ಜಿಲ್ಲೆಗೆ ಸಾಕಷ್ಟು ಕಾಮಗಾರಿ ಕಾಮಗಾರಿಗಳನ್ನು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಮಂಜೂರಾಗಿದ್ದ ಆ ಕಾಮಗಾರಿಗಳನ್ನು ಇವತ್ತವರೆಗೂ ಈಗಿನ ಎಮ್ ಎಲ್ ಎಗಳು ಅವರು ಮಾಡ್ಕೊಂಡು ಹೋಗ್ತಾವ್ರೆ. ಇಂಥ ಒಂದು ನಿಮ್ಮಲ್ಲಿ ಜಿಲ್ಲಾ ಮಂತ್ರಿ ಇದ್ದಾರೆ, ನಿಮ್ಮ ಜಿಲ್ಲೆಗೂ ಮೊನ್ನೆ ಬಡ್ಜೆಟಲ್ಲಿ ಯಾವುದೇ ಒಂದು ಘೋಷಣೆ ಆಗಲಿಲ್ಲ, ನಮ್ಮ ಜಿಲ್ಲೆಗೂ ಯಾವುದೂ ಆಗಲಿಲ್ಲ. ಬರೀ ಸುಳ್ಳು ಭರವಸೆಗಳಷ್ಟೇ ನಮಗಾಗಿರೋದು. ಈ ಬಡ್ಜೆಟನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ನಮಗೆ ನಿರಸನ ಆಗ್ತದೆ. ಈ ಬಡ್ಜೆಟ್ಟಿನಿಂದ ಯಾವುದೇ ರೈತರು, ರೈತಾಪಿ ಜನಕ್ಕಿಲ್ಲ, ಕಾರ್ಮಿಕರಿಗಿಲ್ಲ, ಮತ್ತೆ ನೊಂದಂಥ ಜನ ಎಸ್ ಸಿ ಎಸ್ ಟಿಗಳಿಗೆ ಯಾವುದೇ ಸವಲತ್ತುಗಳು ಕೂಡ ಇಲ್ಲ ಇವತ್ತು. ಇಂಥ ಒಂದು ಬಡ್ಜೆಟನ್ನು ಮಾಡಿದ್ದಾರೆ. ಅದಲ್ಲದೆ ಎಸ್ ಟಿ ಪಿ ಎಸ್ ದುಡ್ಡನ್ನು ಯಾರು ಮೀಸಲಾಗಿಟ್ಟಿದ್ದವರು ಈ ಎಸ್ ಸಿ ಎಸ್ ಟಿಗೆ ಅವರ ಊರುಗಳಲ್ಲಿ, ಕಾಲೋನಿಗಳಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಹಾಕಬೇಕು, ಅವ್ರ ಮಕ್ಕಳಿಗೆ ಒಂದು ಸ್ಟೈಫಂಡ್ರಿ ಕೊಡಬೇಕು, ಮಕ್ಕಳಿಗೆ ಹಾಸ್ಟೆಲ್ನಲ್ಲಿ ಸವಲತ್ತನ್ನು ಕೊಡಬೇಕು. ಇದಕ್ಕಾಗಿ ರಿಸರ್ವ್ ಆಗಿದ್ದಂಥ ದುಡ್ಡನ್ನು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇದನ್ನೆಲ್ಲ ಸೇರಿಸ್ಕೊಂಡು ಒಟ್ಟಾರೆ ಒಂದು ಕಾಂಗ್ರೆಸ್ನ ದುರಾಡಳಿತದಿಂದ ನಾಳೆ ಒಂದು ಹೋರಾಟ ಮಾಡಲೇಬೇಕು ಅಂತ ಹೇಳಿ ನಾವು ಈ ಹೋರಾಟವನ್ನು ಅನ್ಕೊ ಹಮ್ಮಿಕೊಂಡಿದ್ದೀವಿ. ಇದಲ್ಲದೆ ವಫ್ ವಫ್ ಆಸ್ತಿಯನ್ನು ಖಾತೆ ಮಾಡಲಿಕ್ಕೆ ಅಂತ ಒಂದು ಸರ್ಕಾರ ಆದೇಶ ಮಾಡಿದ್ರು. ಜಮೀರ್ ಹೇಳಿದ್ರು, ಇಡೀ ರಾಜ್ಯದ ಜಿಲ್ಲಾಧಿಕಾರಿಗಳನ್ನು ಕರೆದು ಸಭೆಯನ್ನು ಮಾಡಿ ನಾವು ಎಲ್ಲಿ ವಫ್ ಆಸ್ತಿ ಇದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನೀವು ಖಾತೆ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಆ ಖಾತೆ ಮಾಡ್ತಾ ಬಂದಾಗ ನಾವು ಹೋರಾಟ ಮಾಡಿದಾಗ ಅದು ತಾತ್ಕಾಲಿಕವಾಗಿ ತಡೆ ಹಿಡಿದವ್ರೆ. ತಾತ್ಕಾಲಿಕ ಅದು ಶಾಶ್ವತ ಅಲ್ಲ, ಅದು ಶಾಶ್ವತ ನಿಲ್ಲಬೇಕಾಗಿದೆ. ಈ ಒಂದು ಇದನ್ನೆಲ್ಲ ಸೇರಿಸ್ಕೊಂಡು ಹೋರಾಟ ಮಾಡ್ತೀವಿ. ಈ ಬಡ್ಜೆಟಲ್ಲಿ ವಫ್ ಆಸ್ತಿಗಳಿಗೆ ನೀವು ಬೇಲಿ ಹಾಕ್ಲಿಕ್ಕೆ ನೀವು ರಿಸರ್ವ್ ಆಗಿಡ್ತೀರಿ. ಇವತ್ತು ಯಾವುದೇ ದೇವಸ್ಥಾನದಿಂದ ಮುಜರಾಯಿ ಇಲಾಖೆಯಿಂದ ಬಂದಂಥ ದುಡ್ಡನ್ನು ತೊಗೊಂಡೋಗಿ ವಕ್ಫ್ ಆಸ್ತಿನ ಬೇಲಿ ಹಾಕಲಿಕ್ಕೆ ವಕ್ಫಲ್ಲಿ ಮತ್ತೆ ಅವ್ರಿಗೆ ಮಕ್ಕಳಿಗೆ ಒಂದು I A S I P S ಮಾಡೋ ಕೋಚಿಂಗ್ ಸೆಂಟರ್ಗಳು ಮಾಡ್ತೀರಿ. ಅವರು ಮಕ್ಕಳಿಗೆ ಸಮುದಾಯ ಒಂದು ಸಮುದಾಯ ಭವನಗಳು ಮಾಡ್ಕೊಡ್ತಾ ಇದ್ದೀರಿ. ಆಮೇಲೆ ಮದ್ರಸಗಳನ್ನು ಮಾಡ್ಕೊಡ್ಲಿಕ್ಕೆ ದುಡ್ಡು ಕೊಡ್ತಾ ಇದ್ದೀರಿ. ಹಾಗಾಗಿ ಬೇರೆ ಜಾತಿ ಜನಾಂಗವನ್ನು ಕಡೆಗಣಿಸಿದ್ರಿ. ಇದನ್ನೆಲ್ಲ ನೋಡಿದ್ರೆ ಎಲ್ಲ ಒಂದು ಕಡೆ ಹಿಂದೂಗಳನ್ನು ಮಟ್ಟ ಹಾಕಬೇಕು, ಇವತ್ತು ಹಿಂದೂಗಳನ್ನು ತುಳಿಬೇಕು, ಹಿಂದೂಗಳ ಹಣವನ್ನು ಕಿತ್ತು ಅವ್ರಿಗೆ ಕೊಡಬೇಕು, ವೋಟ್ ಬ್ಯಾಂಕಿಗೋಸ್ಕರ ಇವತ್ತು ಓಲೈಕೆ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ಇದ್ರ ವಿರುದ್ಧ ನಮ್ಮ ರಾಜ್ಯಾಧ್ಯಕ್ಷರು ಮನಗಂಡು ಇದನ್ನೆಲ್ಲ ನೋಡಿದಾಗ ಈ ನಮ್ಮ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲಿ ಅದಾಗಬಾರ್ದಾಗಿತ್ತು, ಮಾಡಿದಿರಿ. ಇನ್ನು ಮುಂದಕ್ಕೆ ನಮಗೆ ಉಳಿಗಾಲ ಇಲ್ಲ, ಹೀಗೆ ಬಿಟ್ಟರೆ ಇವ್ರು ನಮ್ಮನ್ನೆಲ್ಲ ಮುಗಿಸ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ಈ ಎಲ್ಲ ತೆಗಿಬೇಕಾಗಿದೆ. ಏನು ಇವತ್ತು ಆದೇಶ ಮಾಡಿದ್ದಾರೆ, ನಾಲ್ಕು ಪರ್ಸೆಂಟ್ ಅವ್ರು ರಿಸರ್ವೇಷನ್ ತೆಗಿ ವಾಪಸ್ ತಗೊಬೇಕು. ಮತ್ತೆ ಅವ್ರು ಕೊಟ್ಟಂಥ ಸವಲತ್ತುಗಳನ್ನು ಎಲ್ಲ ಸಾಮಾನ್ಯ ಜನಗಳಿಗೆ ನಾವು ಕೊಡಬೇಡಿ ಅಂತ ಹೇಳಲ್ಲ, ಎಲ್ಲರಿಗೂ ಕೊಡಿ, ಕೊಡೋದಾದ್ರೆ ಒಂದು ಜಾತಿಯು ಜನಾಂಗ ಕೊಡಬಾರ್ದು. ಇದನ್ನೆಲ್ಲ ಮನಗಂಡು ನಮ್ಮ ರಾಜ್ಯಾಧ್ಯಕ್ಷರೊಂದು ಹೋರಾಟ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಒಂದು ಪ್ರತಿ ಜಿಲ್ಲೆನಲ್ಲಿ ಯಾವ ಒಂದೊಂದು ಅಹೋರಾತ್ರಿಯನ್ನು ನಾಲ್ಕು ಇಡೀ ರಾಜ್ಯದಲ್ಲಿ ನಾಲ್ಕು ಕಡೆ ನಿರ್ಧಾರ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎರಡನೇ ತಾರೀಕು ಬೆಂಗಳೂರು ಗ್ರಾಮಾಂತರ ವಿಭಾಗದಿಂದ ಎರಡನೇ ತಾರೀಕು ಮಾಡ್ತೀವಿ. ಮತ್ತು ಮೂರನೇ ತಾರೀಕು ಮೂರನೇ ತಾರೀಕು ಬೆಂಗಳೂರು ನಗರದ ನಗರ ಜಿಲ್ಲೆಯವ್ರು ಮಾಡ್ತಾರೆ. ಈ ದೃಷ್ಟಿಯಿಂದ ಪತ್ರಿಕಾ ಉದ್ದೇಶ ಮಾಡ್ತಾ ಇರೋದು, ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದಲೂ ಕಮ್ಮಿ ಅಂದ್ರು.